ದಯವಿಟ್ಟು ನಾವು ನಿಮ್ಮಲ್ಲಿ ವಿಶ್ವದಂದೇ, ನಾನೊಬ್ಬ ಡ್ರೈವರ್, ನೀವು ಡ್ರೈವರ್ ಆರ್ತ ಕರೆಕ್ಟು. ನೋಡಿ, ಬೈಕಲ್ಲಿ ಹೋಗ್ತಾ ಇದ್ರಂತೆ ತಾಯಿ ಮಗ, ತಾಯಿ ಸ್ಪಾಟ್ ಔಟ್, ಮಗ ಬದುಕಂಗಿರ್ಲ್ವಂತೆ. ದಾವಣಗೆರೆಯಿಂದ ಬಂದರೆ ಏನೋ ಆ ತಾಯಿ ಕಡೆಯಿಂದ ಉಳ್ಕೊಳಂಗೆ ಇರ್ಲ್ವಂತೆ. ತಾಯಿ ಬೇಡ್ಕೊಂಡು ಉಳ್ಕೊಂಡ್ರೊಬ್ರು. ದಯವಿಟ್ಟು ವಾಹನ ಚಾಲಕರೇ, ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಹಿಂದೆ ಮುಂದೆ ಚಿಕ್ಕ ಪುಟ್ಟ ವೆಹಿಕಲ್ಗಳನ್ನ ದೊಡ್ಡ ದೊಡ್ಡ ವೆಹಿಕಲ್ ಓಡಿಸೋರು ನೋಡ್ಕೊಂಡು ಓಡಿಸಿ. ನಿಮಗೂ ಜೀವನ ಇರುತ್ತೆ, ಅವ್ರಿಗೂ ಜೀವನ ಇರುತ್ತೆ. ಅವ್ರ ಜೀವನ ಹಾಳು ಮಾಡಿ ಈ ಮಗು ಅನಾಥ ಆಗ್ಬಿಡ್ತು. ದಯವಿಟ್ಟು ಈ ಥರ ನೋಡಿ ಓಡಿಸಿ. ಮತ್ತೆ ಯಾವುದೇ ಕೊಳವೆ ಬಾವಿ ತೆಗಿತೀರಿ ಊರಲ್ಲಿ, ನಿಮ್ಮ ಊರಲ್ಲಿ ಬಾವಿಗಳು ತೆಗಿತೀರಿ, ಆ ಬಾವಿಗಳನ್ನ ದಯವಿಟ್ಟು ನೀರು ಬರಲ್ಲ ಮುಚ್ಚಿಬಿಡಿ. ಬೇರೆ ಮಕ್ಕಳು ನಮ್ಮನೆ ಮಕ್ಕಳು ಅಂತ ತಿಳ್ಕೊಬೇಡಿ. ಆಮೇಲೆ ಅತಿಯಾದ ವೇಗ, ಅತಿಯಾದ ಅವಸರ ತೊಂದರೆ ಮಾಡುತ್ತೆ. ನನಗೆ ಇಲ್ಲಿ ಅಮ್ಮ ಹೇಳುತ್ತೆ ನೋಡಿ ಏನಾಯ್ತು ಅಂತ ಹೇಳಮ್ಮ.
ಏನಾಯ್ತಮ್ಮ ಹೇಳಿ.
ಹೊಲ್ದತ್ರ ನಮ್ಮ ತಾಯಿ ಮತ್ತೆ ನನ್ನ ಮಗ ಹೋಗ್ಬೇಕಾದ್ರೆ ಬೈಕಲ್ಲಿ ಹೋಗ್ತಾ ಇದ್ರು. ಆ ಕಡೆಯಿಂದ ಕಾರಲ್ಲಿ ಬರೋರು. ಅವ್ರಿಗೆ ಡ್ರೈವಿಂಗ್ ಬರ್ತಿರ್ಲಿಲ್ಲ, ಕಲಿಕೆ ಅಂತ ಅಂದ್ಬಿಟ್ಟು ರಾಂಗ್ ಸೈಡ್ ಹೋಗಿ ಬ್ರೇಕ್ ಅನ್ಕೊಂಡು ಎಸ್ಟೇಟ್ ತುಳಿದ್ಬಿಟ್ಟು ರಾಂಗ್ ಸೈಡ್ ಹೋಗಿ ನಮ್ಮ ತಾಯಿ ಸ್ಪಾಟ್ ಔಟ್ ಆದ್ರು. ನನ್ನ ಮಗನ್ ಕಾರಲ್ಲಿ ಎಳ್ಕೊಂಡು ಹೋಗಿ ಹೊಲ್ದತ್ರ ಹೊಲದೊಳಗೆ ಹಾಕಿತ್ತು. ಮತ್ತೆ ನಮ್ಮ ತಾಯಿ ಅಲ್ಲೇ ಔಟ್ ಆದ್ರು. ನನ್ನ ಮಗ ಕೋಮ ಸ್ಟೇಜ್ಗೆ ಹೋಗಿದ್ದ. 9 ದಿವಸದ ಮೇಲೆ ತಾಯಿ ಇವ್ರು ಮೀಸಲು ಕಟ್ಟಿದ್ರು. ಮೀಸಲು ಕಟ್ಟಿ ಅಲ್ಲಿಂದ ಭಂಡಾರ ಬಂದು ಭಂಡಾರ ಕೊಟ್ಟು ಕಳಿಸಿದ್ಮೇಲೆ ಕೈ ಶೇಕ್ ಆಗಿ ನಾನು ಪ್ರಜ್ಞೆ ಬಂತು 9 ದಿವಸ ಮೇಲೆ. 15 ದಿವಸ IC ವಾರ್ಡಲ್ಲಿದ್ದ. ಒಂದ್ 5-6 ಆಪರೇಷನ್ ಆಗೈತೆ. ಈಗಲೂ ತಲೆಗೆ ಏಟಾಗಿರೋದ್ರಿಂದ ಬುದ್ಧಿ ಭ್ರಮಣೆ ಐತೆ ಸ್ವಲ್ಪ. ಮತ್ತೆ ಇನ್ನು ನಡೆದಾಡಲ್ಲ ಸ್ವಾಮಿ, ಆ ಸ್ಟೇಜ್ ಆಗೈತೆ. ಜೀವ ಉಳ್ಕೊಂಡೈತೆ, ತಾಯಿ ದಯೆಯಿಂದ ಜೀವ ಉಳ್ಕೊಂಡೈತೆ.
ನೈಟ್ ನಿದ್ದೆ ಮಾಡಲ್ಲ ಅಂತಮ್ಮ.
ಕರ್ಕೊಂಬಂದಿನಿ ಇವತ್ತಿಗೂ ನಿದ್ದೆ ಮಾಡಲ್ಲ.
ಮಗನು
ಏನೇ ಆಗಲಿ ದಯವಿಟ್ಟು ಇದು ನೋವಿನ ಸಂಗತಿ ಇರ್ಲಿ ಇರ್ಲಿ, ಏನೇ ಅಲ್ಲಿ ನೋವಿನ ಸಂಗತಿ, ದಯವಿಟ್ಟು ವಾಹನ ಚಾಲಕರೇ.
ರಾತ್ರಿ ಹೊರ್ಗಡೆ ಮಲ್ಗಿಸವ್ರಂತ ಇಬ್ಬರ್ನು.